ನಿಮ್ಮಲ್ಲಿ ಹೇಳೇನೆ, ನನ್ನ ಸರ್ಕಾರ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಬತ್ತಂದ ಕರ್ನಾಟಕದಾಗ ಯಾರ ಗಣಪತಿ ಮ್ಯಾಗ ಕಲ್ಲು ಹೋಗದ್ರಂದ್ರ ಅವ್ರ ಮಸೂದಿಗೆ ಜೆ ಸಿ ಬಿನೇ, ಅವ್ರ ಮನೆಗೆ ಜೆ ಸಿ ಬಿನೇ. ಯಾವರೇ ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಅಲ್ಲೇ ಡಮ್, ಸೀದಾ ಮ್ಯಾಗೆ. ಹಂಗ ಕರ್ನಾಟಕದಾಗ ಪರಿಸ್ಥಿತಿ, ನಮ್ಮ ಹಿಂದೂಗಳ ಪರಿಸ್ಥಿತಿ ಸರಿ ಇಲ್ಲ ಬಂಧುಗಳೇ. ಅದಕ್ಕೆ ಗೋವಾದಾಗ ನೀವೇನ್ ಎದಿರಲ್ಲ, ನೀವೆಲ್ಲ ಜನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲಾದಿಂದ ಬಹಳ ಜನ ಅದಾರೆ. ಬಾಗಲಕೋಟೆ, ಬಿಜಾಪುರ ಎಲ್ಲಾ ಕಡೆಯಿಂದ ನಾವು ಕೇಳ್ತಿರ್ತೀವಿ, ನಮ್ಮವ್ರು ಎಲ್ಲಿ ಅದಾರ, ಗೋವಾದಾಗ ಅದಾರ ಅಂತ ಹೇಳ್ತಾರೆ. ಅದಕ್ಕೆ ಎರಡ್ ಸಾವಿರದ ಇಪ್ಪತ್ತೇಳು ಇಲೆಕ್ಷನ್ ನಾ ಬರ್ತೀನಿ. ಆ ಬಂದಾಗ ಗೋವಾದಾಗನೇ ಡಿಕ್ಲೇರ್ ಆಗ್ಬೇಕು, ಮುಂದಿನ ಕರ್ನಾಟಕದ ಮುಖ್ಯಮಂತ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಆಗ್ಬೇಕು ಅಂತ ಹೇಳಿ ನೀವೆಲ್ಲ ಆಶೀರ್ವಾದ ಮಾಡ್ರಿ. ಗೋವಾದ ಕನ್ನಡಿಗರಿಗೂ.